ಮಠದ ಸ್ವಾಮೀಜಿಗಳನ್ನು ಭಕ್ತರು ವಿಶೇಷ ಸಂದರ್ಭಗಳಲ್ಲಿ, ಧಾರ್ಮಿಕ ಕಾರ್ಯಕ್ರಮಗಳಿಗೆ ಮನೆಗೆ ಕರೆದು ಪ್ರಸಾದ ಮಾಡಿಸುವುದು ಸಾಮಾನ್ಯ. ಆದರೆ ಮಠದ ಸ್ವಾಮೀಜಿಗಳೇ ಭಕ್ತರನ್ನು ಮಠಕ್ಕೆ ಕರೆದು ಪ್ರಸಾದ ನೀಡುವುದು ತುಂಬಾ ವಿರಳ. ಅಂತಹ ವಿಶಿಷ್ಟವಾದ ಪರಂಪರೆಯೊಂದು ಹಾವೇರಿಯ ಸಿಂದಗಿ ಮಠದಲ್ಲಿದೆ. ಸಿಂದಗಿ ಮಠದ ಲಿಂಗೈಕ್ಯ ಶಾಂತವೀರೇಶ್ವರ ಸ್ವಾಮೀಜಿಗಳ ಪುಣ್ಯ ಸ್ಮರಣೋತ್ಸವದ ದಿನಗಳ ನಂತರ ಮಠದಲ್ಲಿ ಊರೂಟ ಎಂಬ ವಿಶಿಷ್ಟ ಆಚರಣೆ ಮಾಡಿಕೊಂಡು ಬರಲಾಗುತ್ತಿದೆ. ಈ ದಿನ ಮಠದ ವಟುಗಳು ಮನೆ ಮನೆಗೆ ತೆರಳಿ ಭಕ್ತರನ್ನು ಊರೂಟಕ್ಕೆ ಬರುವಂತೆ ಆಹ್ವಾನ ನೀಡುತ್ತಾರೆ. ಊರೂಟದ ದಿನ ಲಿಂಗೈಕ್ಯ ಸಿಂದಗಿ ಶಾಂತವೀರೇಶ್ವರರ ಗದ್ದುಗೆಯನ್ನು ವಿವಿಧ ಪುಷ್ಪಗಳಿಂದ ವಿಶಿಷ್ಟವಾಗಿ ಅಲಂಕಾರ ಮಾಡಲಾಗಿರುತ್ತದೆ. ವಿದ್ಯುತ್ ದೀಪಗಳಲ್ಲಿ ಮಠವನ್ನು ಅಲಂಕಾರ ಮಾಡಲಾಗಿರುತ್ತದೆ. ಭಕ್ತರು ಲಿಂಗೈಕ್ಯ ಸಿಂದಗಿ ಶಾಂತವೀರೇಶ್ವರರ ಗದ್ದುಗೆಗೆ ವಿಶೇಷ ಪೂಜೆ ಸಲ್ಲಿಸಿ ಗದ್ದುಗೆಯ ದರ್ಶನ ಪಡೆದುಕೊಂಡ ನಂತರ ಪ್ರಸಾದ ಸ್ವೀಕರಿಸುತ್ತಾರೆ. ಮಠಕ್ಕೆ 50,000ಕ್ಕೂ ಅಧಿಕ ಭಕ್ತರು ಬಂದು ಪ್ರಸಾದ ಸೇವನೆ ಮಾಡುತ್ತಾರೆ. ಮಠಕ್ಕೆ ಬರುವ ಭಕ್ತರಿಗೆ ಮಠದ ವಟುಗಳೇ ಸ್ವಾಗತ ಕೋರುತ್ತಾರೆ. ಮಠದ ವಟುಗಳು ತಯಾರಿಸಿದ ಭೋಜನವನ್ನು ಭಕ್ತರಿಗೆ ವಟುಗಳೇ ಉಣಬಡಿಸುತ್ತಾರೆ. ಈ ದಿನ ಮಠಕ್ಕೆ ಈ ಹಿಂದೆ ವ್ಯಾಸಂಗ ಮಾಡಿದ ಮಠದ ಹಳೆಯ ವಿದ್ಯಾರ್ಥಿಗಳು ಸಹ ಬಂದು ಸೇರುತ್ತಾರೆ. ಎಲ್ಲ ವಟುಗಳು ಸೇರಿ ಈ ದಿನ ಮಠಕ್ಕೆ ಬರುವ ಭಕ್ತರಲ್ಲಿ ದೇವರನ್ನು ಕಾಣುತ್ತಾರೆ. ಭಕ್ತರಿಗಾಗಿ ಈ ದಿನ ಮಠದ ವಟುಗಳೇ ಅಡುಗೆ ತಯಾರಿಸುತ್ತಾರೆ. ಗೋಧಿ ಹುಗ್ಗಿ, ಕರಿಂಡಿ, ಬದನೆಕಾಯಿ ಪಲ್ಯ, ಅನ್ನ, ಸಾಂಬಾರ್ ಅಡುಗೆ ರೆಡಿ ಮಾಡುತ್ತಾರೆ. ಅದರ ಜೊತೆಗೆ ಖಡಕ್ ರೊಟ್ಟಿ ಸದ್ದು ಸಹ ಕೇಳಿಸುತ್ತದೆ. ಮಠಕ್ಕೆ ಪ್ರಸಾದಕ್ಕೆ ಬರುವ ಭಕ್ತರ ತಟ್ಟೆಯನ್ನು ಸಹ ವಟುಗಳೇ ತೊಳೆಯುತ್ತಾರೆ. ಈ ಪರಂಪರೆಯನ್ನು ಸಿಂದಗಿ ಮಠದ ಲಿಂಗೈಕ್ಯ ಶಾಂತವೀರೇಶ್ವರ ಸ್ವಾಮೀಜಿಗಳು ಆಚರಣೆಗೆ ತಂದಿದ್ದರಂತೆ. ಅವರು ಲಿಂಗೈಕ್ಯರಾದ ನಂತರ ಮಠದಲ್ಲಿನ ವಟುಗಳು ಈ ಪದ್ಧತಿಯನ್ನು ಮುಂದುವರೆಸಿಕೊಂಡು ಬರುತ್ತಿದ್ದಾರೆ. ಮಠದಲ್ಲಿ ಊರೂಟದ ದಿನ ಉತ್ತರ ಕರ್ನಾಟಕದ ಖಡಕ್ ರೊಟ್ಟಿ, ಕರಿಂಡಿ, ಪಾಯಸ ಸೇರಿದಂತೆ ವಿವಿಧ ಭಕ್ಷ್ಯಗಳನ್ನು ಮಠಕ್ಕೆ ಬರುವ ಭಕ್ತರಿಗೆ ಉಣಬಡಿಸಲಾಗುತ್ತದೆ. ಭಕ್ತರು ಲಿಂಗೈಕ್ಯ ಶಾಂತವೀರೇಶ್ವರ ಶ್ರೀಗಳ ಗದ್ದುಗೆಗೆ ನಮಸ್ಕರಿಸಿ ನಂತರ ವಟುಗಳು ಬಡಿಸುವ ಪ್ರಸಾದವನ್ನು ಸ್ವೀಕರಿಸುತ್ತಾರೆ. ಶಾಂತವೀರೇಶ್ವರ ಶ್ರೀಗಳು ಅನ್ನದಲ್ಲಿ ದೇವರನ್ನು ಕಂಡವರು. ಹೀಗಾಗಿ ಈ ಪದ್ಧತಿ ಹುಟ್ಟುಹಾಕಿದ್ದರು. ಅಂದಿನಿಂದ ಮಠದಲ್ಲಿ ದಿನನಿತ್ಯ ನೂರಾರು ಭಕ್ತರು ಪ್ರಸಾದ ಸ್ವೀಕರಿಸುತ್ತಾರೆ. ಈ ಮಠದಲ್ಲಿ ಕಜ್ಜಾಯ ಪರಂಪರೆ ಸಹ ಇಂದಿಗೂ ಇದೆ. ಊರೂಟ ಇರುವಾಗ ಕೆಲ ಗ್ರಾಮಗಳ ಭಕ್ತರು ಖಡಕ್ ರೊಟ್ಟಿ ಸೇರಿದಂತೆ ಸಿಹಿ ಪದಾರ್ಥಗಳನ್ನು ಮಠಕ್ಕೆ ನೀಡುತ್ತಾರೆ. ಒಂದೇ ದಿನ 50,000 ಜನರಿಗೆ ಎಲ್ಲಿಯೂ ಯಾವುದೇ ರೀತಿಯ ತೊಂದರೆಯಾಗದಂತೆ ಮಠದ ವಟುಗಳು ನೋಡಿಕೊಳ್ಳುತ್ತಾರೆ.
ಪ್ರಸ್ತುತ ವರ್ಷ ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿದ ಭಕ್ತರು ವಟುಗಳು ಉಣಬಡಿಸುವ ಪ್ರಸಾದ ಸ್ವೀಕರಿಸಿದರು. ಹಾವೇರಿ ನಗರ ಸೇರಿದಂತೆ ಸುತ್ತಮುತ್ತಲಿನ ಹಲವು ಗ್ರಾಮಗಳ ಭಕ್ತರು ಊರೂಟದಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದರು. ಹಾವೇರಿ ಮರಿ ಕಲ್ಯಾಣ ಅಥವಾ ಎರಡನೆಯ ಕಲ್ಯಾಣ ಎಂಬ ಖ್ಯಾತಿ ಪಡೆದಿದೆ. ಕಲ್ಯಾಣದಲ್ಲಿರುವ ಮಠಗಳಿಗಿಂತ ಕೇವಲ ಒಂದೇ ಒಂದು ಮಠ ಕಡಿಮೆ ಇರುವ ಕಾರಣ ಹಾವೇರಿಗೆ ಮರಿ ಕಲ್ಯಾಣ ಅಥವಾ ಎರಡನೆಯ ಕಲ್ಯಾಣ ಎಂಬ ಹೆಸರು ಬಂದಿದೆ. ರಾಜ್ಯದಲ್ಲಿರುವ ಕೆಲವೇ ಕೆಲವು ಕಜ್ಜಾಯ ಮಠಗಳಲ್ಲಿ ಹಾವೇರಿಯ SINDAGI MATH ಸಹ ಒಂದು. ಇಲ್ಲಿ ದಿನನಿತ್ಯ ವಟುಗಳು ಮನೆ ಮನೆಗೆ ತೆರಳಿ ಕಜ್ಜಾಯ ಸಂಗ್ರಹಿಸುತ್ತಾರೆ. ಹಾವೇರಿ ನಗರದಲ್ಲಿ ಸಂಚರಿಸಿ ವಟುಗಳು ತಂದ ಆಹಾರದಿಂದ ಮಠವನ್ನು ನಡೆಸಲಾಗುತ್ತದೆ. ಈ ಪ್ರಸಾದದಿಂದಲೇ ಮಠದಲ್ಲಿ ವಿದ್ಯಾಭ್ಯಾಸ ಮಾಡುವ ಎಲ್ಲ ವಟುಗಳಿಗೆ ಊಟವನ್ನು ಮಾಡಿಸಲಾಗುತ್ತದೆ. ಅಷ್ಟೇ ಅಲ್ಲದೆ ಪ್ರತಿದಿನ ಮಠಕ್ಕೆ ಬರುವ ಭಕ್ತರಿಗೆ ಸಹ ಪ್ರಸಾದದ ವ್ಯವಸ್ಥೆ ಮಾಡಲಾಗುತ್ತದೆ. ಸಿಂದಗಿ ಮಠದಲ್ಲಿ ದಿನದ 24 ಗಂಟೆಗಳ ಕಾಲ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆ ಇರುವುದು ಮತ್ತೊಂದು ವಿಶೇಷವಾಗಿದೆ. ಮಠಕ್ಕೆ ಭಕ್ತರು ಬಂದು ಶಾಂತವೀರೇಶ್ವರರ ಗದ್ದುಗೆಗೆ ದರ್ಶನ ಮಾಡುತ್ತಿದ್ದಂತೆ ವಟುಗಳು ಬಂದು ಭಕ್ತರಿಗೆ ಪ್ರಸಾದ ಮಾಡಿಸುತ್ತಾರೆ. ಇನ್ನು ಉತ್ತರ ಕರ್ನಾಟಕದ ಬಹುತೇಕ ಗ್ರಾಮಗಳಲ್ಲಿ ಅಯ್ಯಾಚಾರ ಅಥವಾ ಗ್ರಾಮದಲ್ಲಿ ಜಂಗಮರಾಗಿ ಕಾರ್ಯನಿರ್ವಹಿಸುವವರು HAVERI SINDAGI MATH ದ ಹಳೆಯ ವಿದ್ಯಾರ್ಥಿಗಳೇ ಆಗಿದ್ದಾರೆ. ಊರೂಟದ ದಿನ ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲ ಜಾತಿ ಧರ್ಮದ ಜನರು ಮಠಕ್ಕೆ ಆಗಮಿಸಿ ವಟುಗಳು ನೀಡುವ ಊಟ ಉಂಡು ಭಾವೈಕ್ಯತೆಗೆ ಸಾಕ್ಷಿಯಾಗುತ್ತಾರೆ.
ಹಾವೇರಿಯಲ್ಲಿ ಸಿಂದಗಿಯ ಶಾಂತವೀರ ಪಟ್ಟಾಧ್ಯಕ್ಷರು ಸಂಸ್ಥಾಪಿಸಿರುವ ಕುಮಾರೇಶ್ವರ ಧಾರ್ಮಿಕ ಪಾಠಶಾಲೆ ಸಿಂದಗಿ ಮಠದ ಪ್ರತಿ ವರ್ಷ ಶಿವರಾತ್ರಿಯ ನಿಮಿತ್ತವಾಗಿ ನಡೀತಾ ಇರತಕ್ಕಂಥ ಅವರ ಈ ವರ್ಷದ 45ನೆಯ ಪುಣ್ಯ ಸ್ಮರಣೋತ್ಸವ. ಅದರ ನಿಮಿತ್ತ 7 ದಿನಗಳ ಪರ್ಯಂತ ಭಾಳ ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮ ನಡೆದದ್ದು ಭಾಳ ಸಂತೋಷ ತರತಕ್ಕಂಥದ್ದು. ಆ ಕಾರ್ಯಕ್ರಮ ಮುಗಿದ ಮೇಲೆ ಊರು ಊಟ ಅಂತ ಹೇಳಿ ಇಡೀ ಹಾವೇರಿ ಜಿಲ್ಲೆಯಲ್ಲಿ ಭಾಳ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಇಡೀ ಈ ಹಾವೇರಿ ಮಹಾನಗರದ ಮತ್ತು ಸುತ್ತಮುತ್ತಲಿನ ಮತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ಈ ಕಾರ್ಯಕ್ರಮಕ್ಕೆ, ಊರೂಟ ಅನ್ನುವಂಥ ಕಾರ್ಯಕ್ರಮಕ್ಕೆ ಭಕ್ತರು ಬಂದು ಭಾಗವಹಿಸ್ತಾರೆ. ಅದು ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಕನಿಷ್ಠ 30-40 ಸಾವಿರ ಭಕ್ತರು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ನಮ್ಮ ಲಿಂಗಾಯತ ಮಠಗಳ ಪರಂಪರೆ ಕಾಯಕ ಮತ್ತು ದಾಸೋಹ ಅಂತಕ್ಕಂಥದ್ದು. ಅಂತ ಕಾಯಕ ದಾಸೋಹ ಮಾಡೋದ್ರ ಜೊತೆಗೆ ಬಸವಣ್ಣವರು ವರ್ಗಭೇದ, ವರ್ಣಭೇದ, ಲಿಂಗಭೇದವನ್ನು ತೊಡೆದು ಹಾಕ್ತಕ್ಕಂಥ ಸಮಾಜವನ್ನು ಏನು ಕಟ್ಟಿದ್ರು, ಇಲ್ಲಿ ಎಲ್ಲರೂ ಸಮಾನರಾಗಿ ಜಾತಿ ಮತ ಪಂಥ ಎಲ್ಲವನ್ನ ಮೀರಿ ಇಲ್ಲಿ 40-50 ಸಾವಿರದಷ್ಟು ಭಕ್ತರು ಇವತ್ತು ಪ್ರಸಾದವನ್ನು ಮಾಡ್ತಾರೆ. ಅನ್ನ ದೇವರ ಮುಂದೆ ಇನ್ನೂ ದೇವರಿಲ್ಲ ಅನ್ನುವಂಥ ಸಿಂದಗಿ ಗುರುಗಳ ಮಾತಿಗೆ ಅವರೆಲ್ಲ ಸಿಂದಗಿ ಗುರುಗಳ ಸ್ವರೂಪರು ಅಂತ ಹೇಳಿ ನಮ್ಮ ಹಾವೇರಿಯ ಈ ಮಠದ ಎಲ್ಲ ಸದ್ಭಕ್ತರು, ಇಲ್ಲಿನ ಸಂಚಾಲಕರಾಗಿರ್ತಕ್ಕಂಥ ಮಾನ್ಯ ಶೋಭಾ ಸೈನವರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇರೋದು ಇದು ನಮ್ಮ ಕರ್ನಾಟಕದಲ್ಲಿ ಭಾಳ ಸುಪ್ರಸಿದ್ಧವಾಗಿರ್ತಕ್ಕಂಥ ಪ್ರಸಾದ ಸೇವೆ ಅನ್ನುವಂಥದ್ದು. ಅಂತಹ ಈ ಸೇವೆ ಇದು ನಿರಂತರವಾಗಿ ನಡೀತಾ ಇದೆ. ಇಂತಹ ಮಠಗಳ ಇದ್ದಲ್ಲಿ ಮಹಾಪ್ರಸಾದ ಇರಬೇಕು ಅಂತ ಹೇಳ್ತಾರೆ. ಇಲ್ಲಿ ದಿನ 24 ಗಂಟೆಗಳ ಕಾಲ ಇಲ್ಲಿ ಪ್ರಸಾದ ನಡೀತದೆ. ಅಂತಹ ಊರು ಊಟದ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಪ್ರಸಾದ ಸೇವಿಸುವುದನ್ನು ತಾವೆಲ್ಲ ನೋಡಿದ್ದೀರಿ.
ಹಾವೇರಿಯಲ್ಲಿ ಪ್ರಸಿದ್ಧವಾದ ಮಠ ಅಂದರೆ SINDAGI MATH ಆಗಿರ್ತದೆ. ವರ್ಷ ನಾವು ಇಲ್ಲಿ ಊರೂಟ ಅಂತ ಮಾಡ್ತಾರ್ರಿ. ನಾವು ಬಂದು ಇಲ್ಲಿ ಪ್ರಸಾದ ತಗೊಂತೇವಿ. ಸುತ್ತಮುತ್ತಲು ಹಳ್ಳಿ ಜನ ಎಲ್ಲ ಬಂದು ಅವ್ರ ಭಕ್ತಿ ಪೂರ್ವಕವಾಗಿ ಊಟ ಮಾಡಿ ಹೋಗ್ತಾರ. ಭಾಳ ಚಂದ ನಡ್ಕೊಂಡು ಹೋಗ್ತತ್ರಿ ಅಂತ ಹೇಳಕ್ ಇಷ್ಟಪಡ್ತೇನೆ. ವಿಶೇಷ ಏನಂದ್ರೆ ಎಲ್ಲಾ ಜನರು ಸೇರಿ ಬಂದು ಪ್ರಸಾದ ತಗೊಂಡು ಹೋಗ್ಲಿ ಅಂತ ಯಾವುದು ಏನು ಭಕ್ತಿ ಕೇಳಾರ್ದೆ ಅವರೇ ಸ್ವತಃ ಮಾಡಿ ಊಟಕ್ಕೆ ನೀಡ್ತಾರ ನಮ್ಗೆ.
ನಾನು ಅವೀಕ್ಷಾ ರಶ್ಮಿ ಅಂತ ಹೇಳಿ ಹಾವೇರಿಯವಳು. ಈ ಮಠದಲ್ಲಿ ನಾನು ಚಿಕ್ಕವಳಿದ್ದಾಗಿಂದ ಬರ್ತಾ ಇದ್ದೆ. ಇಲ್ಲಿ ಯಾವ ಪ್ರತಿದಿನನೂ ಕೂಡ ಅನ್ನದಾಸೋಹ ಇರುತ್ತೆ. ಇವತ್ತಿನ ಸ್ಪೆಷಲ್ ಏನಪ್ಪ ಅಂತಂದರೆ, ಇವತ್ತು ಶ್ರೀ ಶಾಂತವೀರ ಗುರುಗಳ ಪುಣ್ಯ ಸ್ಮರಣೆ ಇರೋದ್ರಿಂದ ಇಲ್ಲಿ ಸಾವಿರಾರು ಜನ ಬಂದು ಹಾವೇರಿಯಲ್ಲಿ ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಎಲ್ಲರೂ ಬಂದು ಗುರುಗಳ ಆಶೀರ್ವಾದ ತಗೊಂಡು ಅನ್ನದಾನ ಇರುತ್ತೆ. ಇಲ್ಲಿ ಅನ್ನ ಪ್ರಸಾದ ತಗೊಂಡು ಎಲ್ಲರೂ ತೃಪ್ತಿಯನ್ನು ಹೊಂದ್ತಾರೆ.
ಕರ್ನಾಟಕ ರಾಜ್ಯದ ಹಾವೇರಿಯ ಈ ಒಂದು ಕ್ಷೇತ್ರದೊಳಗೆ ವಿಶೇಷವಾಗಿ ಸಿಂದಗಿ ಒಂದು ಗ್ರಾಮದಿಂದ ಸಿಂದಗಿಯ ಶ್ರೀ ಮಗಚ ಶಾಂತವೀರ ಪಟ್ಟಾಧ್ಯಕ್ಷರು ಹಾವೇರಿಗೆ ಬಂದು ಹಾವೇರಿಯ ಜನರ ಎಲ್ಲ ಸಂಕಟಗಳನ್ನು ದೂರ ಮಾಡಿರ್ತಕ್ಕಂತಹ ಮಹಾನ್ ಸಂತರು, ಮಹಾನ್ ಶಕ್ತಿವಂತ ಪೀಠಾಧ್ಯಕ್ಷರಾಗಿರ್ತಕ್ಕಂಥವ್ರು. ಅಂತಹ ಮಹಾನ್ ಶಿವಯೋಗಿಗಳ ಶಾಂತವೀರ ಪಟ್ಟಾಧ್ಯಕ್ಷರ ಒಂದು ಪುಣ್ಯ ಸ್ಮರಣೋತ್ಸವವನ್ನು ಶಿವರಾತ್ರಿಯ ದಿನ ಇಲ್ಲಿ ವಿಶೇಷವಾಗಿ ಒಂದು ವಾರಗಳ ಪರ್ಯಂತರವಾಗಿ ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ, ಧಾರ್ಮಿಕ ಎಲ್ಲ ಕೆಲಸ ಕಾರ್ಯಗಳನ್ನು ಇಲ್ಲಿ ನೆರವೇರುವಂಥದ್ದಾಗೈತೆ. ಆ ಒಂದು ಶಿವರಾತ್ರಿಯ ಆದ ನಂತರ ಊರೂಟ ಅಂಥೇಳಿ ಒಂದು ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಸಂಪ್ರದಾಯ ಈ ಹಾವೇರಿ ನಗರದಲ್ಲಿ ನೆರವೇರಿಕೊಂಡು ಬಂದಿರತಕ್ಕಂಥದ್ದು. ಇಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ ಭಕ್ತರಿಗೆ ಜಂಗಮರ ಅಂದ್ರೆ ಇಲ್ಲಿ ಇರ್ತಕ್ಕಂಥ ಮಠದ ಎಲ್ಲ ಸಿಬ್ಬಂದಿಗಳು ಆಹ್ವಾನವನ್ನು ಕೊಟ್ಟು ಅವ್ರಿಗೆ ವಿಶೇಷವಾಗಿ ಪ್ರೀತಿಯಿಂದ ಭೋಜನವನ್ನು ಮಾಡಿಸ್ತಕ್ಕಂಥ ವ್ಯವಸ್ಥೆ ಬಹಳಷ್ಟು ಕಾಲದಿಂದ ಅಂದ್ರೆ ಬಹಳಷ್ಟು ಸುಮಾರು ಒಂದು 35-40 ವರ್ಷದಿಂದನೂ ಕೂಡ ಈ ಆಚರಣೆ ನೆರವೇರಿಕೊಂಡು ಬಂದಿರತಕ್ಕಂಥದ್ದಾಗಿದೆ. ಈ ಒಂದು ಆಚರಣೆ ಬಹಳಷ್ಟು ವಿಶೇಷವಾಗಿರ್ತಕ್ಕಂಥದ್ದು. ಈ ಒಂದು ಮಠ ಬಹಳಷ್ಟು ಎದಕ್ಕೆ ಪ್ರಸಿದ್ಧಿ ಆಗೈತೆ ಅಂತಂದ್ರೆ ವಿದ್ಯಾರ್ಥಿಗಳು, ಜಂಗಮ ಓಟಗಳು ಇಲ್ಲಿ ಬಂದು ಯೋಗ ವಿದ್ಯೆಯನ್ನ, ವೇದ ವಿದ್ಯೆಯನ್ನ, ಜ್ಯೋತಿಷ್ಯ ವಿದ್ಯೆಯನ್ನ ಬಹಳಷ್ಟು ಕಲಿತವರಾಗಿದ್ದಾರೆ. ಮತ್ತು ಶ್ರೀಮಠಕ್ಕೆ ಪಟ್ಟಾಧಿಕಾರವನ್ನು ಹೊಂದಿರತಕ್ಕಂಥ ಶಿಷ್ಯರು ಇಲ್ಲಿದ್ದಾರೆ. ಮತ್ತು ಕರ್ನಾಟಕ ಭಾಗದಾಗ ಅಷ್ಟೇ ಅಲ್ಲ, ಭಾರತದಾದ್ಯಂತ ಇಲ್ಲಿ ಕಲಿತು ಹೋಗಿರ್ತಕ್ಕಂಥ ಶಿಷ್ಯರು ವೇದದ ಜೊತೆಗೆ ಧರ್ಮದ ಒಂದು ಜಾಗೃತಿಯನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಈ ನಾಡಿನ ತುಂಬೆಲ್ಲ ಇದೆ. ಈ ಮಠಕ್ಕೆ ಬಹಳಷ್ಟು ಹಾವೇರಿಯ ಒಂದು ಕ್ಷೇತ್ರದೊಳಗೆ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನ ಇದೆ.